ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. kalburgiಯ ಆಳಂದ ತಾಲೂಕಿನ ಮಡಿಯಾಳ ಗ್ರಾಮದಲ್ಲಿ ಯೋಗ ಶಿಬಿರವು ನಡೆಯಿತು. 5 ದಿನಗಳ ಕಾಲ ನಡೆದ ಈ ಯೋಗ ಶಿಬಿರವು ದಿವಂಗತ ಮಲ್ಲೇಶಪ್ಪ ಎಸ್ ಬಿರಾದಾರ್ ರವರ ಮೂರನೇ ಪುಣ್ಯಸ್ಮರಣೆ ನಿಮಿತ್ತ ಈ ಯೋಗ ಶಿಬಿರವು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಸುಭಾಷ್ ಪೊಲೀಸ್ ಪಾಟೀಲ್, ಚನ್ನಮಲ್ಲೇಶ್ವರ ಬಿರಾದಾರ ಸೇರಿದಂತೆ ಗ್ರಾಮದ ಅನೇಕ ಮುಖಂಡರು ಹಾಗೂ ಊರಿನ ಯುವಕರು ಹಾಜರಿದ್ದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಪ್ರಸಾದ ವ್ಯವಸ್ಥೆ ಇರುತ್ತದೆ.
ಅಲ್ಲಿ ತರ್ಸು. ಒಂದು ತರ್ಸು, ಒಂದು ತರ್ಸು. ಅಲ್ಲಿ ಹೋಗಕ್ಕಾರ ಮೇಡಮ್.
ಪ್ರತಿಯೊಬ್ಬರು ಬಂದು ಮಧ್ಯಾಹ್ನ ಒಂದು ಪ್ರಸಾದವನ್ನ ತೆಗೆದುಕೊಂಡು ಹೋಗಬೇಕು.
ಈ ಮುತ್ಯಾರ ಹೋಗ್ತಾರೆ, ಕರ್ಕೊಂಡೋಗಿ ಒಂದು ಟ್ಯಾಂಕ್ ತರ್ಸು.
1 2 3 1 2 3 1 2 3 1 2 3 1 2 3 1 2 3 1 2 3 1 2 3 1 2 3 1 2 3 1 2 3 1 2 3.
ಓಂ ಪವನಪುತ್ರಾಯ ನಮಃ. ಏಯ್, ಎಡಗಾಲ್ ಮುಂದೆ. ದೋ ಆಂಜನೇಯ ನಮಸ್ಕಾರ. ಈಗ ಆಂಜನೇಯ ಕಣ್ಣ ಕಾಣ್ತೀರಿ ನೋಡಿ ಎಲ್ಲರೂ. ಮುಂದಿನ ಕಾಲ್ ಬೆಂಡ್ ಮಾಡ್ಬೇಕು, ಹಿಂದಿನ ಕಾಲ್ ಸೀದಾ ಇರ್ಬೇಕು. 3 ಸೂರ್ಯ ನಮಸ್ಕಾರ ಸ್ಥಿತಿ. ಮಾತಾಡಬಾರ್ದು ಯಾರು. 4 ಕಾಲ್ ಜಂಪ್ ಮಾಡಿ ಎರಡು ಕಾಲ್ ಅಗಲ ಮಾಡ್ಬೇಕು. 4 5 ಒಂದು ಸ್ಲೋ ದಂಡ ಹೊಡಿ, ತಲೆ ಹಿಂತೋಡ್ರಿ, ತಲೆ ನೆಲಕಚ್ರಿ, ಸ್ಲೋ ದಂಡ ಹೊಡಿಬೇಕು. 5 ಎರಡು ಮೊಣಕಾಲ್ ನೆಲಕಚ್ಬೇಕು, ಎರಡು ಮೊಣಕಾಲ್ ನೆಲಕಚ್ರಿ. ಮೇಲ್ ನೋಡ್ರಿ, ಇದು ಛೇ. ಸಾತಕ ಎರಡು ಕಾಲ್ ಜೋಡಿಸ್ಬೇಕು, ಹಿಂದ್ಗಡೆ ಕೂತ್ಕೋಬೇಕು. 7 8 ಮತ್ತೆ ಎಡಗಾಲ್ ಮುಂದೆ, ಮತ್ತೆ ಅಲ್ಲಿ ತಲೆ ಬರ್ಬೇಕು. 8 9 ಮತ್ತೆ ಆಂಜನೇಯ ನಮಸ್ಕಾರ. 10 11. ಇದು ಒಂದು ಆಂಜನೇಯ ನಮಸ್ಕಾರ ಆಗ್ತದೆ.